ಮೇಷರಾಶಿ, ನಿಮಗೆ ಧನನಷ್ಟ ಯೋಗ ಇದೆ. ಉದ್ವೇಗ, ಕಾರ್ಯಹಾನಿ, ಆರೋಗ್ಯದ ವ್ಯತ್ಯಾಸ, ಕಾಲುಗಳ ಭಾಗಗಳಲ್ಲಿ ನೋವುಂಟಾಗುವುದು, ಗಂಟು ನೋವಾಗುವಂತಹ ಸಾಧ್ಯತೆಗಳುಂಟಾಗುವುದು ಇತ್ಯಾದಿ ದೈಹಿಕ ಪೀಡನೆಗಳು ನಿಮಗೆ ಸ್ವಲ್ಪ ಜಾಸ್ತಿಯಾಗಿ ಬಾಧಿಸ್ಬೋದು. ಚಿಕ್ಕ ಚಿಕ್ಕ ವಿಷಯವನ್ನು ಮನಸ್ಸಿನಲ್ಲಿ ತೆಗೆದುಕೊಂಡು ಚಿಂತೆ ಮಾಡುವ ಅವಕಾಶಗಳು ಜಾಸ್ತಿ ಆಗ್ಬೋದು. ತಾವು ಇವತ್ತು ಪ್ರಾಣಾಯಾಮಕ್ಕೆ ಮಹತ್ವ ಕೊಡಬೇಕು. ದೇವರ ಎದುರಿಗೆ ಏಕಚಿತ್ತದಲ್ಲಿ ಧ್ಯಾನವನ್ನು ಮಾಡುವಂತಹ, ಹಾಗೆ ಪಂಚಾಕ್ಷರಿ ಜಪವನ್ನು ಮಾಡುವಂತಹ, ಗುರು ಆರಾಧನೆಯನ್ನು ಮಾಡುವಂತಹ ಪ್ರಯತ್ನ ನಿಮ್ಮ ಪಾಲಿಗೆ ಈ ದಿನ ಶುಭ ತರುವ ಸಾಧ್ಯತೆ ಇದೆ. ವೃಷಭ ರಾಶಿ, ಚಿಂತೆಯಲ್ಲಿಯೂ ಧನಲಾಭ ಯೋಗ ನಿಮ್ಮ ಪಾಲಿಗಿದೆ. ಶ್ರಮದಲ್ಲಿ ಬಹಳ ಸಾಧನೆಯಿಂದ ಬರುವ ಸಂಪತ್ತು ನಿಮಗೆ ಈ ದಿನ ಉಂಟಾಗುತ್ತೆ. ಶ್ರಮ ಜಾಸ್ತಿ ಪಡಬೇಕಾಗುತ್ತೆ. ಲಾಭ ಉತ್ತಮವಾಗಿರುತ್ತೆ. ಮಂಗಳ ಕೆಲಸಗಳು ನಿರ್ಧಾರಗೊಂಡು ಅದು ತಪ್ಪಿ ಹೋಗುವ ಲಕ್ಷಣಗಳೂ ಉಂಟಾಗುತ್ತೆ. ಪಾಲುದಾರರೊಂದಿಗೆ ಅಭಿಪ್ರಾಯ ವ್ಯತ್ಯಾಸಗಳು ತುಸೂ ಉಂಟಾಗುವ ಲಕ್ಷಣವಿದೆ. ಮಾಡುವ ಕರ್ತವ್ಯದಲ್ಲಿ ನಿಷ್ಠೆಗೆ ಮಹತ್ವ ಕೊಡಬೇಕು ತಾವು. ತಮ್ಮದೇ ಸರಿ ಅಂದುಕೊಳ್ಳುವ ಚಿಂತನೆಗಳು ನಿಮ್ಮ ಮನಸ್ಸಿಗೆ ನೋವಾಗುವಂತಹ, ಭವಿಷ್ಯತ್ತಿನಲ್ಲಿ ಅದು ಅಸಮಾಧಾನವಾಗುವಂತಹ ಘಟನೆಗೆ ಕಾರಣವಾಗಬಹುದು. ವೃಷಭ ರಾಶಿಯವರು ಈ ದಿನ ಯಾವುದೇ ಕರ್ತವ್ಯಕ್ಕೆ ಅನಿವಾರ್ಯವಾಗಿ ಧನ ವಿನಿಯೋಗ ಮಾಡುವ ಅವಕಾಶಗಳು ಎದುರಿಗೆ ಬಂದರೆ ತಮ್ಮ ಒಳ್ಳೆಯ ಮಾರ್ಗದರ್ಶಕರಲ್ಲಿಯೋ ಅಥವಾ ಯಾವ ಕಾರ್ಯಕ್ಷೇತ್ರಕ್ಕೆ ವಿಭಾಗದ ತಜ್ಞರಲ್ಲಿಯೋ ಅವರಿಂದ ತಿಳಿದು ಕರ್ಮಾಂಗವನ್ನು ಅವಲಂಬಿಸಿದರೆ ಶುಭ ಫಲ ನಿಮ್ಮದಾಗುತ್ತೆ. ಗುರುದೇವರ ಪ್ರಾರ್ಥನೆಯನ್ನು ಮಾಡಬೇಕು, ದತ್ತಾತ್ರೇಯ ದೇವರ ಆರಾಧನೆಯನ್ನು ಮಾಡಬೇಕು, ದುರ್ಗಾ ಪ್ರಾರ್ಥನೆಯನ್ನು ಮಾಡಬೇಕು. ಮಿಥುನ ರಾಶಿ, ತಾವು ಸ್ವಲ್ಪ ಜಾಗ್ರತೆಯಾಗಿರಿ. ಆರ್ಥಿಕ ಸ್ಥಿತಿಯ ಅಭಿವೃದ್ಧಿಗಳು ಚೆನ್ನಾಗಿದ್ದರೂ ವಿನಿಯೋಗ ಮಾಡುವ ನಿಯಮಗಳು ಸರಿಯಾಗಲಿಕ್ಕಿಲ್ಲ. ಪೂರ್ವಾಪರ ಅವಲೋಕನ ಮಾಡದೆ ನಿಮ್ಮಷ್ಟಕ್ಕೆ ನೀವು ಮಾಡುವ ವ್ಯವಹಾರವು ಸ್ವಲ್ಪ ಸಂಕಷ್ಟಕ್ಕೆ ಕಾರಣವಾಗುವ ಲಕ್ಷಣ ಇದೆ. ವ್ಯವಹಾರಿಕದಲ್ಲಿ ತುಂಬ ಎಚ್ಚರವಾಗಿರಬೇಕಾದ ದಿನ. ಅವಿವಾಹಿತರಿಗೆ ಮಂಗಳ ಕೆಲಸ ನೆರವೇರುವಂತಹ ಅವಕಾಶಗಳು ಈ ದಿನ ಇದೆ. ಪ್ರೇಮ ಪ್ರಕರಣದಲ್ಲಿ ಸಿಕ್ಕಿಕೊಳ್ಳುವ ಲಕ್ಷಣವೂ ಜಾಸ್ತಿಯಾಗಿದೆ. ವಿವಾಹಿತರಿಗೆ ಮನೆಯಲ್ಲಿ ಚಿಕ್ಕಪುಟ್ಟ ಕಿರಿಕಿರಿಗಳು ಎದುರಾಗುವ ಸಾಧ್ಯತೆ ಇದೆ. ಅದರಿಂದ ಮಿಥುನ ರಾಶಿಯವರು ಮಾಡಬೇಕಾದ ಈ ದಿನದ ಪರಿಹಾರ ದೇವಿಯ ಆರಾಧನೆ. ಹಿರಿಯರಿಗೆ ಏನಾದರೂ ಇಷ್ಟಪಟ್ಟ ವಸ್ತುವನ್ನು ಸಮರ್ಪಣೆ ಮಾಡುವುದು. ಮಾತಾಪಿತೃಗಳು, ದೊಡ್ಡಪ್ಪ ಚಿಕ್ಕಪ್ಪಂದಿರು, ಜ್ಯೇಷ್ಠ ಭ್ರಾತೃ ಅಣ್ಣನಿಗೋ ಏನಾದರೂ ಮಾನಸಿಕವಾದ ತೃಪ್ತಿಗೆ ಸಂಬಂಧಪಟ್ಟ ಕಾರ್ಯವನ್ನು ತಾವು ಮಾಡಿದರೆ ಈ ದಿನ ನಿಮ್ಮ ಪಾಲಿಗೆ ಶುಭಪ್ರದ.